ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಮಾಣಿ. ಎಸ್, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಜಾತ್ರೋತ್ಸವದ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ ಲಕ್ಷಾಂತರ ಭಕ್ತರು ಇಲ್ಲಿಗೆ ಆಗಮಿಸುವ ಕಾರಣಕ್ಕಾಗಿ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ದೇವಸ್ಥಾನದ ಸುತ್ತಮುತ್ತಲೂ ಸಿಸಿಟಿವಿಗಳನ್ನ ಅಳವಡಿಸಲಾಗಿದೆ. ಶೇಟ್ ಎಲೆಕ್ಟ್ರಾನಿಕ್ಸ್ ವತಿಯಿಂದ ಸಿಸಿಟಿವಿ ಫುಟೇಜ್ಗಳನ್ನ ಅಳವಡಿಸಲಾಗಿದೆ. ಹಾಗಾಗಿ ಯಾವೆಲ್ಲ ಕಡೆಗಳಲ್ಲಿ ಈ ಒಂದು ಸಿಸಿಟಿವಿ ಫುಟೇಜ್ಗಳನ್ನ ಅಳವಡಿಸಲಾಗಿದೆ ಮತ್ತು ಎಷ್ಟು ಸಿಸಿಟಿವಿಗಳನ್ನ ಅಳವಡಿಸಲಾಗಿದೆ ಎಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ. ಎಸ್, ನಾವಿವಾಗ ಶೇಟ್ ಎಲೆಕ್ಟ್ರಾನಿಕ್ಸ್ನ ಈ ಒಂದು ಆನ್ ವೀಲ್ ಕಂಟ್ರೋಲ್ ರೂಮ್ ಹತ್ರ ಇದ್ದೇವೆ. ಸೊ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಲ್ಲಿ ಆಪರೇಟ್ ಮಾಡ್ಬೋದು ಅಂತ ಎಲ್ಲವನ್ನ ಕೂಡ ನೋಡ್ಬೋದು. ಸೊ ಬನ್ನಿ, ಯಾವ ರೀತಿಯಲ್ಲಿ ಆಪರೇಟ್ ಮಾಡ್ತಾರೆ ಅಂಡ್ ಯಾರೆಲ್ಲ ಇದ್ದಾರೆ ಮತ್ತೆ ಅದರ ಒಂದು ಕಾರ್ಯ ಹೇಗಿರುತ್ತೆ, ಸೊ ಎಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ. ಎಸ್, ಇಲ್ಲಿ ನೋಡ್ಬೋದು, ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಎಲ್ಲಾ ರೀತಿಯ ಕ್ರಮಗಳನ್ನ ಇಲ್ಲಿ ಕೈಗೊಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಸಿಸಿಟಿವಿ ಆಪರೇಟ್ ಮಾಡೋದಾಗಿರ್ಬೋದು, ಎಲ್ಲಿ ಏನೆಲ್ಲ ನಡೀತಾ ಇದೆ ಎಲ್ಲವನ್ನ ಕೂಡ ಇವರು ಏನು ಸಿಸಿಟಿವಿ ಯಾವ ರೀತಿಯಲ್ಲಿ ಅಲ್ಲಿ ಕಣ್ಗಾವಲಿರುತ್ತೋ ಸೊ ಅದೇ ರೀತಿ ಇಲ್ಲಿ ಕೂಡ ಇವರು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಶೇಟ್ ಎಲೆಕ್ಟ್ರಾನಿಕ್ಸ್ ನ ರೂಪೇಶ್ ಶೇಟ್ ಅವರಿದ್ದಾರೆ. ಸೊ ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಮೊದಲನೇದಾಗಿ ಲಕ್ಷಾಂತರ ಭಕ್ತರು ಈ ಒಂದು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೋತ್ಸವಕ್ಕೆ ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಸಿಸಿಟಿವಿ ಅಳವಡಿಸಿದ್ದೀರಿ. ಸೊ ಎಷ್ಟು ವರ್ಷದಿಂದ ಈ ಒಂದು ಕೆಲಸ ಮಾಡ್ತಿದ್ರಿ ಸರ್?
ಅಂದರೆ CCTV ಫೀಲ್ಡಲ್ಲಿ ನಾವು ಸಾಧಾರಣ 18 ಇಯರ್ಸಿಂದ ಇದ್ದೇವೆ. ಮತ್ತು ಇದು ಮಹಾಲಿಂಗೇಶ್ವರ ಟೆಂಪಲ್ನಲ್ಲಿ ಈಗ ಈ ಥರದ್ದು ನಾವು ಜಾತ್ರೆ ಟೈಮಲ್ಲಿ ಕ್ಯಾಮರಾ ಹಾಕೋದು ಒಂದು 8 ವರ್ಷದಿಂದ ಮಾಡ್ತಾ ಇದ್ದೇವೆ. ಮತ್ತು ಈ ಕಂಟ್ರೋಲ್ ರೂಮ್ ಆನ್ ವೀಲ್ಸ್ ಅಂತ ಹೇಳಿ, ಅಂದರೆ ಈಗ ಈ ವೆಹಿಕಲ್ ತೊಗೊಂಡು ಈ ವೆಹಿಕಲ್ನಲ್ಲೆಲ್ಲ ಸೆಟಪ್ ಎಲ್ಲ ಮಾಡಿ ರೆಕಾರ್ಡಿಂಗ್ ಮಾಡಿ ನಾವು ಈ ಥರ ಸೆಟಪ್ ಮಾಡ್ತಾ ಇರೋದು ಈಗ ಥರ್ಡ್ ಇಯರ್, ಇದು ಥರ್ಡ್ ಇಯರ್ ಹೌದು.
ಓಕೆ ಸರ್, ಇವಾಗ ಇದನ್ನ ಯಾವ ರೀತಿಯಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ತೀರಿ ಅನ್ನುವಂಥದ್ದು ಸರ್? ಅಂದ್ರೆ ಸಿಸಿಟಿವಿ ಫುಟೇಜ್ ಅಂದ್ರೆ ಬೇರೆ ಕಡೆಗಳಲ್ಲಿ ಬೇರೆ, ಈ ಜಾತ್ರೋತ್ಸವ ಸಂದರ್ಭದಲ್ಲಿ ಅಲ್ಲಲ್ಲಿ ಸಿಸಿಟಿವಿಗಳಿರುತ್ತೆ, ಯಾವ ರೀತಿಯಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ತೀರಿ?
ಅಂದರೆ ಈಗ ಬೇರೆ ಕಡೆ ಎಲ್ಲ ನಾವು CCTV install ಮಾಡುವಾಗ ಪರ್ಮನೆಂಟ್ ಇನ್ಸ್ಟಾಲೇಷನ್ ಅಂತ ಹೇಳಿ ಮಾಡ್ತೇವೆ. ಇದು ಈಗ ಏನಂದರೆ ಟೆಂಪರರಿ ಇನ್ಸ್ಟಾಲೇಷನ್. ಇದರಲ್ಲಿ ಅಂದರೆ ಕೆಲಸ ಸುಮಾರು ಬರ್ತದೆ, ಅಂದರೆ ಚಾಲೆಂಜಿಂಗ್ ವರ್ಕ್ ಆ್ಯಕ್ಚುಲಿ ಬರೋದು. ಅಂದರೆ ಈಗ ಇದರಲ್ಲಿ ಈಗ ನೋಡಿ, ಈಗ 44 ಕ್ಯಾಮರಾ ಹಾಕಿದ್ದೇವೆ ನಾವು. 44 ಕ್ಯಾಮರಾ ಅಂತ ಹೇಳಿದ್ರೆ ಪ್ರತಿಯೊಂದು ಜಂಕ್ಷನಿಂದ ವೈರ್ ಎಲ್ಲ ಇಲ್ಲಿಗೆ ಬರಬೇಕು. ಸೊ ನಾವು IP camera install ಮಾಡಿದ್ದೇವೆ. ಸೊ ತುಂಬ ಅಂದರೆ ಪರಿಶ್ರಮ ಇದೆ ಇದರಲ್ಲಿ. ಅಂದರೆ ನಾನು ಆಗಲಿ, ನನ್ನ ಸ್ಟಾಫ್ ಎಲ್ಲ ಆಗಲಿ, ನನ್ನೊಟ್ಟಿಗಿದ್ದ ಸಿಬ್ಬಂದಿಯವರು, ಹೌದು, ಅವರು ಅದೇ ನಾವೊಂದು 6 ದಿವಸದಿಂದ ಮಾಡ್ತಾ ಇದ್ದೇವೆ ವರ್ಕನ್ನು ಸ್ಟಾರ್ಟ್ ಮಾಡಿ.
ಎಷ್ಟು ಚಾಲೆಂಜಿಂಗ್ ಇದೆ.
ಸೊ ನಿನ್ನೆಗೆ ಕಂಪ್ಲೀಟ್ ಆಯಿತು. ಒಂದು 44 ಕ್ಯಾಮರಾ ಇನ್ಸ್ಟಾಲ್ ಮಾಡಿದ್ದೇವೆ. ಮತ್ತು ಲಾಸ್ಟ್ ಟೈಮ್ ನಾವು 34 ಕ್ಯಾಮರಾಸ್ ಇನ್ಸ್ಟಾಲ್ ಮಾಡಿದ್ದು. ಸೊ ಈ ಸರ್ತಿ ಒಂದು 10 ಜಾಸ್ತಿ ಅಂತ. ಮತ್ತು ನಾವು ಲಾಸ್ಟ್ ಟೈಮ್ 2 MP camera use ಮಾಡಿದ್ದು, ಈ ಸರ್ತಿ ನಾವು 4 MP use ಮಾಡಿದ್ದೇವೆ. ನಮ್ಮ ದೇವಸ್ಥಾನದ ಅಧ್ಯಕ್ಷರು ಈಶ್ವರ್ ಭಟ್ ಸರ್ ಅವರು ಹೇಳಿದರು, ಅಂದರೆ ಕ್ಯಾಮರಾ ಸಂಖ್ಯೆಗಳು ಜಾಸ್ತಿ ಆದರೂ ತೊಂದರೆ ಇಲ್ಲ, ಮತ್ತು ಕ್ಯಾಮರಾದ ಫುಟೇಜ್ ಎಲ್ಲ ತುಂಬ ಚೆಂದ ಇರಬೇಕು, ಸ್ವಲ್ಪ ಒಳ್ಳೆಯದೇ ಇರಬೇಕು. ಸೊ ಅವರೇ ಹೇಳಿದರು. ಸೊ ಅವರ ಇದರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಸಹ ಕೆಲವು ಲೊಕೇಶನ್ ಎಲ್ಲ ನಮಗೆ ಹೇಳಿದ್ದಾರೆ ಅದಕ್ಕೆ. ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಸಹ ನಾವು ಈ ಕೆಲಸವನ್ನು ಮಾಡಿದ್ದು. ಮತ್ತು ನನಗೆ ಒಂದು ತುಂಬ ವರ್ಷದಿಂದ ಒಂದು ಅನುಭವ ಇರುವುದರಿಂದ ಅದೊಂದು ಸ್ವಲ್ಪ ನನಗೊಂದು ಅನುಭವ ಒಂದು ಆಗಿದೆ.
ಓಕೆ, ಈ ಆನ್ ವೀಲ್ ಕಂಟ್ರೋಲ್ ರೂಮ್ ಅನ್ನುವಂಥ ಕಾನ್ಸೆಪ್ಟ್ ಯಾವಾಗದಿಂದ ಸ್ಟಾರ್ಟ್ ಆಯ್ತು ಸರ್?
ಆ್ಯಕ್ಚುಲಿ ಎಲ್ಲ ಕಡೆ ಈಗ ಒಂದು ಪರ್ಮನೆಂಟ್ ಕಂಟ್ರೋಲ್ ರೂಮ್ ಅಂತ ಮಾಡ್ತಾರೆ, ಪರ್ಮನೆಂಟ್ ಕಂಟ್ರೋಲ್ ರೂಮ್ ಇರ್ತದೆ. ಸೊ ನಾವು ತುಂಬ ಹಿಂದೆ ನಾವು ಇಲ್ಲಿ CC ಕ್ಯಾಮರಾವನ್ನು ಇನ್ಸ್ಟಾಲ್ ಮಾಡುವಾಗ ನಮಗೊಂದು ಇಷ್ಟು ನಮ್ಮ ಹತ್ರ ಈಗ ಇಲೆಕ್ಟ್ರಾನಿಕ್ ಐಟಮ್ಸ್ ಇರ್ತದೆ. ಈಗ ನೀವು ನೋಡೋದಿದ್ರೆ ಇಲ್ಲಿ ನೋಡ್ಬೋದು, ಸ್ಕ್ರೀನ್ಗಳಿರ್ತದೆ, ರೆಕಾರ್ಡಿಂಗ್ ಸಿಸ್ಟಮ್ಗಳಿರ್ತದೆ, ತುಂಬ ಡಿವೈಸ್ಗಳೆಲ್ಲ ಇರ್ತದೆ. ಇದನ್ನು ನಾವು ಹೊರಗಡೆ ಮಾಡಿದ ಕೂಡಲೇ ಈ ಜಾತ್ರೆ ಅಂದರೆ ತುಂಬ ಧೂಳು. ಸೊ ನಮ್ದು ಇಲ್ಲಿ ಒಂದು 4 ದಿವಸ ಅಂತ ಹೇಳಿದರೆ ಆ ಧೂಳಿಗೆ ನಮ್ಗೆ ತುಂಬ ಐಟಮ್ಸ್ ಎಲ್ಲ ಫೇಲ್ ಆಗ್ತಿತ್ತು. ಮತ್ತು ಪ್ಲಸ್ ಇಲ್ಲಿಗ ನೋಡಿ 24 ಅವರ್ಸ್ ಇಲ್ಲಿ ಮಾನಿಟರಿಂಗ್ ಮಾಡುವವರು ಇರ್ತಾರೆ. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಸಹ ಕೂತ್ಕೊಳ್ತಾರೆ, ನನ್ನ ಸ್ಟಾಫ್ ಸಹ ಇಲ್ಲಿ ಕೂತ್ಕೊಂಡಿರ್ತಾರೆ. ಸೊ 24 ಅವರ್ಸ್ ನಾವು ಇಲ್ಲಿ ಮೇಂಟೈನ್ ಮಾಡ್ತೇವೆ. ಸೊ ಅದು ಕೂತ್ಕೊಳ್ಳಿಕ್ಕೆ ಸಹ ಕಷ್ಟ ಆಗ್ತಿತ್ತು. ಯಾಕಂತ ಹೇಳಿದರೆ ಎರಡು ರೀಸನ್, ಒಂದು ಜನರು ಕೂತ್ಕೊಳ್ಬೇಕು, ಪ್ಲಸ್ ಒಂದು ಇಕ್ವಿಪ್ಮೆಂಟ್ ಸಹ ಹಾಳಾಗಬಾರ್ದು. ಸೊ ಅದಕ್ಕೆ ಬೇಕಾಗಿ ನಾವು ಇದು ಆನ್ ವೀಲ್ಸ್ ಅಂತೇಳಿ ಮಾಡಿದೆವು. ಯಾಕಂದ್ರೆ ನಮಗೆ ಕನ್ಸ್ಟ್ರಕ್ಷನ್ ಅಂತೂ ಮಾಡ್ಲಿಕ್ಕೆ ಆಗೋದಿಲ್ಲ, ಕಂಟ್ರೋಲ್ ರೂಮ್ ಅಂತ ಹೇಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇದಾದರೆ ವೆಹಿಕಲ್ ಅಲ್ಲ, ಸೊ ವೆಹಿಕಲ್ನಲ್ಲೇ ಸೆಟ್ ಮಾಡಿದೆ, ವೆಹಿಕಲ್ ಇಲ್ಲಿ ನಿಂತ್ಕೊಂಡಿರ್ತದೆ. ನಾಡ್ದು ಎಲ್ಲ ವರ್ಕ್ ಆದ ಮೇಲೆ ಮತ್ತೆ ವೆಹಿಕಲ್ ಮೂವ್ ಆಗುವಾಗ ಟೈಪ್.
ಎಸ್ ಸರ್, ಇಷ್ಟೆಲ್ಲ ಇನ್ಫಾರ್ಮೇಶನ್ ಅನ್ನ ಕೊಟ್ರಿ. ಇನ್ನು ಇಲ್ಲಿ ಯಾವ ರೀತಿಯಲ್ಲಿ ಆಪರೇಟ್ ಮಾಡ್ತಾರೆ ಅಂಡ್ ಏನೆಲ್ಲ ವ್ಯವಸ್ಥೆ ಇದೆ, ಸೊ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದು ಸರ್?
ಇಲ್ಲಿಗ ಈ ಪ್ಲೇಸಲ್ಲಿ ನಮ್ಮವರು ಕೂತ್ಕೊಳ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಸಹ ಇಲ್ಲಿ ಕೂತ್ಕೊಳ್ತಾರೆ. ಮತ್ತೆ ಇಲ್ಲಿಂದ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸ್ಕ್ರೀನ್ಗಳಿದೆ ನೋಡಿ, 2 ಸ್ಕ್ರೀನ್ಗಳಿದೆ. 2 ಸ್ಕ್ರೀನನ್ನು ನಾವು ಒಂದು ನಿಮಿಷ ನೋಡಿ, ಇದು ಜಾತ್ರೆದ್ದು ಎಲ್ಲ ನಿಮಗೆ ಎಲ್ಲ CCTVಗಳು ನೋಡಿ ಇಲ್ಲಿ ಎಲ್ಲ ಬಂದುಬಿಟ್ಟಿದೆ. ಸೊ ಜಾತ್ರೆ ಎಲ್ಲ ಲೊಕೇಶನ್ ಇಲ್ಲಿ ಕಾಣ್ತದೆ. ಸೊ ಎಲ್ಲ ಇನ್ ಎಂಟ್ರಿ ಎಲ್ಲವೂ ಇದರಲ್ಲಿ ಕವರ್ ಆಗಿದೆ. ಅದೇ ಥರ ಇಲ್ಲಿ ಇನ್ನೊಂದು ಸ್ಕ್ರೀನ್ ಇದೆ.
ಈಚೆ ಇನ್ನೊಂದು ಸ್ಕ್ರೀನ್ ಇದೆ ನೋಡಿ. ಈ ಸ್ಕ್ರೀನ್ನಲ್ಲಿ ಸರ್ ನೋಡಿ, ಇದು ಊಟದ್ದು ಅರೇಂಜ್ಮೆಂಟ್ ಇದಾಗಲಿ, ಎಲ್ಲೋ ಲೊಕೇಶನ್ ಉಳ್ಳಾಲ್ತಿ ಕಟ್ಟೆ ಎಲ್ಲೋ ಅದು ಸಹ ಇದರಲ್ಲಿ ಕವರ್ ಆಯಿತು. ಮತ್ತೀಗ ನಮ್ಮ ರೆಕಾರ್ಡಿಂಗ್ ಸಿಸ್ಟಮ್ ಎಲ್ಲ ಇಲ್ಲಿದೆ. ಇದು ಫುಲ್ ಜಾತ್ರೆದು ನಿಮ್ಗೆ ರೆಕಾರ್ಡಿಂಗ್ ಫುಲ್ ರೆಕಾರ್ಡಿಂಗ್ ಆಗಿರ್ತದೆ. ಮತ್ತು ಇದರಲ್ಲಿ ನಮಗೆ ಯಾವುದು ಸಹ ಪವರ್ ಫೇಲ್ಯೂರ್ ಆಗಬಾರ್ದು ಅಂತ ಹೇಳಿ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, UPS ಅನ್ನು ಅಳವಡಿಸ್ಕೊಂಡಿದ್ದೇವೆ, UPS ಅನ್ನು ಅಳವಡಿಸ್ಕೊಂಡಿದ್ದೇವೆ. ಸೊ ಎಷ್ಟು ಪವರ್ ಏನಾದ್ರು ಹೋದರೂ ಸಹ ಪವರ್ ಬ್ಯಾಕಪ್ ಇರ್ತದೆ. ಮತ್ತೆ ಇಲ್ಲಿಗೆ ನೋಡಿ, ಇಲ್ಲಿ ಯಾಕಂದ್ರೆ ಇಲ್ಲಿ AC ಇಲ್ಲದಂತೂ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ದು ಐಟಮ್ಸ್ ಅಷ್ಟು ಹೀಟ್ ಆಗ್ತದೆ, ಪ್ಲಸ್ ಜನ ಸಹ ಕೂತ್ಕೊಳ್ಬೇಕು. ಸೊ ಅದಕ್ಕೆ ನಾವು ACಯನ್ನು ಸಹ ಅಳವಡಿಸಿದ್ದೇವೆ. ಸೊ ಇದು AC 24 hours ರನ್ನಿಂಗಲ್ಲಿ ಇರ್ತದೆ.
ಎಸ್, ನೋಡಿದ್ರಲ್ವಾ, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಬರ್ತಾರೆ. ಹಾಗಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರದು ಅನ್ನುವಂತಹ ಕಾರಣಕ್ಕಾಗಿ ಇಲ್ಲಿ CCTV footage ಅನ್ನ ಅಳವಡಿಸಿದ್ದಾರೆ. ಅದು ಶೇಟ್ ಎಲೆಕ್ಟ್ರಾನಿಕ್ಸ್ ವತಿಯಿಂದ. ಈ ಒಂದು ಏರಿಯಾದಲ್ಲಿ ಅಂದ್ರೆ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ 44 CC camera, ಹಾಗೇನೆ ಹೊರಗಡೆ 11 CC ಕ್ಯಾಮೆರಾವನ್ನ ಅಳವಡಿಸಿದ್ದಾರೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Kahale News. ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.